ಅಜಾತಶತ್ರು ಎಸ್ ಎಂ ಕೃಷ್ಣ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅದೇ ರೀತಿಯಾಗಿ ಸಂತಾಪವನ್ನು ಸೂಚಿಸೋದಕ್ಕೆ ananth kumar ಅವರ ಪತ್ನಿಯಾದಂತಹ tejaswini ananth kumar ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಎಸ್ ಎಂ ಕೃಷ್ಣ ಅವರು ನಿಧನರಾಗಿದ್ದಾರೆ, ಏನು ಹೇಳ್ತೀರಾ?
ಇವತ್ತು ಹೇಳಬೇಕು ಅಂತಂದರೆ ಅತ್ಯಂತ ಅಪರೂಪದವರು. ಈ ಥರದ ರಾಜಕಾರಣಿಗಳು ಸಿಗೋದು ಭಾಳ ವಿರಳ. ಸದಾ ಸಮಾಜದ ಬಗ್ಗೆ, ರಾಜ್ಯದ ಬಗ್ಗೆ, ಇಲ್ಲಿಯ ಜನರ ಬಗ್ಗೆ ಚಿಂತನೆ ಮಾಡಿದಂಥವ್ರು. ಇನ್ನೊಂದು ಕಡೆ ಒಬ್ಬ ರಾಜಕಾರಣಿ ಅವ್ರಿಗೆ ಬೇಕಾಗಿರೋ ತನ್ನ ಘನತೆ, ಗೌರವವನ್ನು ಹೇಗೆ ಉಳಿಸ್ಕೊಳ್ಬೇಕು, ಹೇಗೆ ಶುದ್ಧ ರಾಜಕಾರಣ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟವರು. ananth kumar ಅವ್ರಿಗೆ ಅವ್ರಿಗೆ ಭಾಳ ವಿಶೇಷವಾದ ಆತ್ಮೀಯತೆಯೂ ಇತ್ತು. ಅದರಲ್ಲೂ ananth kumar ಅವರು ನಗರಾಭಿವೃದ್ಧಿ ಸಚಿವರಿದ್ದಾಗ, ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದ ಸಂದರ್ಭದಲ್ಲಿ ಶ್ರೀ ಎಸ್ ಎಂ ಕೃಷ್ಣ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಾಗ ಆ ಒಂದು ಐದು ವರ್ಷ ಒಟ್ಟಿಗೆ ಕೆಲಸ ಮಾಡಿದವರು. ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಹತ್ರ ಕಾವೇರಿ ಸಂಧಾನಕ್ಕಾಗಿ ದೆಹಲಿಗೆ ಕರ್ಕೊಂಡು ಹೋಗಿದ್ದಿರ್ಬೋದು, ನಂತರ ಅದಮ್ಯ ಚೇತನಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಿರ್ಬೋದು, ಬೆಂಗಳೂರಿನ ಬೇರೆ ಬೇರೆ ಅಭಿವೃದ್ಧಿಯ ಕೆಲಸಗಳು, ಅಂದರೆ ಕಾವೇರಿ ನೀರಿನ ಜೊತೆ ಜೊತೆಯಲ್ಲಿ ಫ್ಲೈಓವರ್ಸ್ಗಳಾಗಬೇಕು, ವಾಲ್ಮೀಕಿ ಅಂಬೇಡ್ಕರ್ ಆವಾಸ ಯೋಜನೆ, ಎಚ್ ಎ ಎಲ್ ಏರ್ಪೋರ್ಟ್ ಇತ್ತು ಅವಾಗ, ಎಚ್ ಎ ಎಲ್ ಏರ್ಪೋರ್ಟನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗುವಂಥದ್ದಿರ್ಬೋದು. ಈ ಥರದ ಹತ್ತು ಹಲವಾರು ಯೋಜನೆಗಳನ್ನು ಪಕ್ಷಾತೀತವಾಗಿ ಇಬ್ಬರು ಕೂತ್ಕೊಂಡು ಯೋಜನೆ ಮಾಡಿದಂಥವ್ರು, ಪ್ಲ್ಯಾನ್ ಮಾಡಿದಂಥವ್ರು. ಆ ಒಂದು ಬ್ರ್ಯಾಂಡ್ ಬೆಂಗಳೂರು ಅಂತ ಇವತ್ತೇನು ನಾವು ಹೇಳ್ತೀವಿ, ಅದರ ಒಂದು ಬುನಾದಿಯನ್ನು ಹಾಕಿದಂಥವ್ರು ಶ್ರೀ ಎಸ್ ಎಂ ಕೃಷ್ಣ ಅವರು. ananth kumar ಅವರ ಮುಖಾಂತರ ನಮಗೆ ವಿಷಯಗಳು ಗೊತ್ತಾಗ್ತಾ ಇತ್ತು. ಎಸ್ ಎಂ ಕೃಷ್ಣ ಅವರು ಅದೇ ಸಹೃದಯತೆಯನ್ನು ಉಳಿಸ್ಕೊಂಡ್ರು. ದೆಹಲಿಯಲ್ಲಿ ಕಾವೇರಿ ಒಂದು ತಾತ್ವಿಕ ಅಂತ್ಯ ಬಂತಲ್ಲ, ಕಾವೇರಿ ತಮಿಳುನಾಡು ಮತ್ತು ಕರ್ನಾಟಕದ ಮಾತುಕತೆ ಬಂದಾಗ ಒಬ್ಬ ಮುಖ್ಯಮಂತ್ರಿಗಳಾದ್ರೂ ananth kumar ಅವರು ಹಾಗೆ ಅವ್ರಿಗಿಂತ ವಯಸ್ಸಲ್ಲಿ ಒಂದು ಮೂವತ್ತು ವರ್ಷ ಚಿಕ್ಕವರು, ಆದ್ರೂ ಮನೆಗೆ ಬಂದು ನೀವು ಕರ್ನಾಟಕದ ಆಪದ್ಬಾಂಧವ ಅಂತ ಒಬ್ಬ ರಾಜ್ಯದ ವಿರೋಧ ಪಕ್ಷದ ಒಬ್ಬ ಮುಖ್ಯಮಂತ್ರಿಗಳು ಇನ್ನೊಂದು ಪಕ್ಷದ ಅವರ ಮನೆಗೆ ಬಂದು ಹೇಳುವಂಥದ್ದು ಭಾಳ ಅಪರೂಪ. ಆ ಒಂದು ವಿಶಾಲ ಹೃದಯ ವೈಶಾಲ್ಯವನ್ನು ತೋರಿಸಿರುವಂಥ ಉದಾಹರಣೆಗಳು ರಾಜಕಾರಣದಲ್ಲಿ ನಾನು ನೋಡಿರುವಂಥ ಈ ಒಂದು ದೀರ್ಘ ಅವಧಿಯಲ್ಲಿ ಭಾಳ ಕಡಿಮೆ. ಆದರೆ ಅದು ಯಾವುದನ್ನು ನೋಡದೆ ಯಾರು ರಾಜ್ಯಕ್ಕೆ ಸಹಾಯ ಮಾಡಿದಾರೋ ಅದನ್ನು ಎಕ್ನಾಲೇಜ್ ಮಾಡೋದು ಅಂತಾರಲ್ಲ, ಆ ಮಾಡುವಂಥ ಹೃದಯ ವೈಶಾಲ್ಯತೆ ಅದು ಎಸ್ ಎಂ ಕೃಷ್ಣ ಅವರಲ್ಲಿತ್ತು. ನಂತರ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿರೋ ಸಂದರ್ಭದಲ್ಲೂ ಸಹ ananth kumar ಅವರು, ಅವರ ಅಳಿಯ ಶ್ರೀ ಸಿದ್ಧಾರ್ಥ ಅವರು ಮತ್ತು ಎಸ್ ಎಂ ಕೃಷ್ಣ ಅವರು ಮೂರೂ ಜನ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ದಕ್ಕೆ ಇದು ಅಸಾಧ್ಯ, ರಾಜ್ಕುಮಾರ್ ಅವ್ರನ್ನ ಹುಡ್ಕೋದು ಅಸಾಧ್ಯ, ಅವ್ರೇನು ಸಿಗೋದಿಲ್ಲ ಅನ್ನೋ ರೀತಿ ಇಡೀ ರಾಜ್ಯ ದುಃಖದಲ್ಲಿ ಮುಳುಗಿದಾಗ ಭಾಳ ಒಂದು ಹದಿಮೂರು ಹದಿನೈದು ದಿನದ ಆ ಸ್ಟ್ರಾಟಜಿ ಮಾಡಿ ಅವರನ್ನು ಹುಡುಕಿ ಸುರಕ್ಷಿತವಾಗಿ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಿರ್ಬೋದು. ಈ ಎಲ್ಲ ಘಟನೆಗಳು ಇವತ್ತು ನನ್ನ ಕಣ್ಮುಂದಿದೆ. ದುರದೃಷ್ಟ ಆ ಮೂರು ಜನನೂ ಇವತ್ತು ನಮ್ಮ ಮಧ್ಯೆ ಇಲ್ಲ. ಎಸ್ ಎಂ ಕೃಷ್ಣ ಅವರಿಲ್ಲ, ಸಿದ್ಧಾರ್ಥ ಅವ್ರನ್ನೂ ನಾವು ಕಳ್ಕೊಂಡ್ವಿ, ananth kumar ಅವ್ರನ್ನೂ ಕಳ್ಕೊಂಡ್ವಿ. ಆದರೆ ಇವರ ಒಂದು ನಡವಳಿಕೆ, ಅವರ ಆಡಳಿತದ ಮಾದರಿ ಅದು ಇವತ್ತು ಇವತ್ತಿನ ಮುಂದಿನ ಪೀಳಿಗೆ ಇದನ್ನು ಮುಂದೆ ತೆಗೆದುಕೊಂಡು ಹೋಗಬೇಕು. ಅದೇ ನಿಜವಾದ ಶ್ರದ್ಧಾಂಜಲಿ ಅಂತ ನನ್ನ ಭಾವನೆ.
ಇದಿಷ್ಟು tejaswini ananth kumar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಇವರ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.